To my channel Bhagyalakshmi ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮನೆಯವರೆಲ್ಲ ಟೆನ್ಷನ್ ಆಗಿರ್ತಾರೆ. ಅದೇ ಸಮಯಕ್ಕೆ ಡಾಕ್ಟರ್ ಆಚೆ ಬರ್ತಾರೆ. ಡಾಕ್ಟರ್ ಪೂಜಾ ಹೇಗಿದ್ದಾಳೆ, ಎಲ್ಲ ಓಕೆ ಅಲ್ವಾ ಅಂತ ಆದಿ ಕೇಳ್ತಾರೆ. ಈಗಲೇ ನಾವೇನು ಹೇಳಕ್ಕಾಗಲ್ಲ, ಟ್ವೆಂಟಿ ಫೋರ್ ಅವರ್ಸ್ ಅಬ್ಸರ್ವೇಷನ್ ಅಲ್ಲಿ ಇಡ್ಲೇಬೇಕಾಗುತ್ತೆ. ಬ್ಲಡ್ ತುಂಬಾ ಲಾಸ್ ಆಗಿದೆ, ಸೊ ಈಗಲೇ ನಾವೇನು ಹೇಳಕ್ಕಾಗಲ್ಲ ಅಂತ ಡಾಕ್ಟರ್ ಹೇಳ್ತಿದಂಗೆ ಮನೆಯವರೆಲ್ಲ ಶಾಕ್ ಆಗ್ತಾರೆ. ಭಾಗ್ಯ ಅಂತೂ ಕಣ್ಣೀರಾಗ್ತಾರೆ. ಅಂದ್ರೆ ಚಿಕ್ಕಿ ಹುಷಾರಾಗಲ್ಲ ಅಂತ ಹೇಳ್ತಿದಾರಮ್ಮ ಡಾಕ್ಟರ್. ನನ್ಗೆ ಚಿಕ್ಕಿ ಹುಷಾರಾಗ್ಬೇಕಮ್ಮ, ಅವ್ರು ನೋಡಿದ್ರೆ ಏನು ಹೇಳಕ್ಕಾಗಲ್ಲ ಅಂತ ಹೇಳ್ತಿದಾರಲ್ಲಮ್ಮ, ಚಿಕ್ಕಿನ ಬೇಗ ಹುಷಾರ್ ಮಾಡಕ್ಕೆ ಹೇಳಮ್ಮ ಅಂತ ಹೇಳಿ ಗುಂಡಣ್ಣ ಕಣ್ಣೀರಾಗ್ತಿದ್ರೆ ಎಲ್ಲರೂ ಗುಂಡಣ್ಣ ನೋಡಿ ಅಳೋದಕ್ಕೆ ಶುರು ಮಾಡ್ತಾರೆ. ತನ್ಮಯ್, ನಿನ್ ಪ್ರಕಾರ ನಿನ್ ಚಿಕ್ಕಮ್ಮ ಸ್ಟ್ರಾಂಗ್ ವೀಕ್ ಅಂತ ಆದಿ ಗುಂಡಣ್ಣನ ಕೇಳ್ತಾರೆ. ಇಲ್ಲ ಇಲ್ಲ, ನನ್ ಚಿಕ್ಕಿ ಅಂತೂ ತುಂಬಾ ಸ್ಟ್ರಾಂಗ್, ಅವಳು ಎಲ್ಲಾನು ಫೇಸ್ ಮಾಡ್ತಾಳೆ ಅಂತ ಗುಂಡಣ್ಣ ಹೇಳ್ತಾರೆ. ಅಲ್ವಾ, ಹಾಗಿದ್ಮೇಲೆ ನೀನ್ ಯಾಕೆ ಬೇಜಾರ್ ಮಾಡ್ಕೋತಿದ್ಯಾ? ಹಾಗಿದ್ಮೇಲೆ ಏನು ಆಗಲ್ಲ, ಮೊದ್ಲಿನ ತರಾನೇ ಬಂದು ನಿನ್ ಜೊತೆ ಫೈಟ್ ಮಾಡ್ತಾರೆ ಸರಿನಾ ಅಂತ ಆದಿ ಹೇಳ್ತಾರೆ. ಪಕ್ಕನ ಅಂಕಲ್ ಅಂತ ಗುಂಡಣ್ಣ ಹೇಳ್ತಿದ್ರೆ ಪಕ್ಕ ತನ್ಮಯ್ ಅಂತ ಆದಿ ಹೇಳ್ತಾರೆ. ನೀವೆಲ್ಲರೂ ಹೊರಡಿ, ಸದ್ಯಕ್ಕೆ ಪೂಜಾನ ನೋಡಕ್ಕಾಗಲ್ಲ, ವಿಸಿಟಿಂಗ್ ಅವರ್ಸ್ ಕೇಳ್ಕೊಂಡು ನಾನೇ ನಿಮ್ಗೆ ಇನ್ಫಾರ್ಮ್ ಮಾಡ್ತೀನಿ, ಬೇಜಾರ್ ಮಾಡ್ಕೊಂಡು ಹಾಗೆ ಇರ್ತೀರಾ, ಅದಕ್ಕೋಸ್ಕರ ನೀವೆಲ್ರೂ ಹೊರಡಿ, ನಾನು ಮತ್ತೆ ಕಿಶನ್ ಇಲ್ಲೇ ಇರ್ತೀವಿ ಅಂತ ಆದಿ ಹೇಳ್ತಾರೆ. ಇಲ್ಲ ಆದಿ ಅವರೇ, ಆಗಲ್ಲ ಆಗಲ್ಲ, ನಮ್ ಪೂಜಾನ ನೋಡ್ದೆ ನಾವೆಲ್ಲ ಹೇಗ್ ಹೋಗೋದು ಅಂತ ಭಾಗ್ಯ ಹೇಳ್ತಾರೆ. ನಾನು ಈ ತರ ಹೇಳ್ತೀನಿ ಅಂತ ನೀವೆಲ್ಲ ಬೇಜಾರ್ ಮಾಡ್ಕೋಬೇಡಿ, ನೀವ್ಯಾರು ಇರದೆ ಬೇಡ, ನಾನಿರ್ತೀನಿ, ನೀವು ಹೊರಡಿ ಅಂತ ಕಿಶನ್ ಹೇಳ್ತಾರೆ. ಅಲ್ಲ ಕಿಶನ್, ಪೂಜಾ ಅಂತ ಭಾಗ್ಯ ಹೇಳಕ್ ಬರ್ತಾರೆ. ನೀವು ತಲೆ ಕೆಡ್ಸ್ಕೋಬೇಡಿ, ನೀವು ಹೊರಡಿ ಅಂತ ಕಿಶನ್ ಭಾಗ್ಯಂಗ್ ಹೇಳ್ತಾರೆ. ಅಣ್ಣ ನೀನು ಅಷ್ಟೇ, ಅಪ್ಪ ಅತ್ತೆ ಕನಿಕಾ ಎಲ್ಲಾನು ಕರ್ಕೊಂಡು ಹೊರಡು ಅಂತ ಆದಿಗೆ ಇಲ್ಲಿ ಕಿಶನ್ ಹೇಳ್ತಾರೆ. ಅಲ್ಲ ಕಿಶನ್, ನೀನ್ ಒಬ್ನೇ ಇರ್ತೀಯಾ ಅಂತ ಇಲ್ಲಿ ಆದಿ ಹೇಳಕ್ ಬರ್ತಿದ್ರೆ ನಾನೆಲ್ಲ ಒಬ್ನೇ ಹ್ಯಾಂಡಲ್ ಮಾಡ್ತೀನಿ, ನೀನು ಹೊರಡೋಣ ಅಂತ ಕಿಶನ್ ಹೇಳ್ತಾರೆ. ಅಲ್ಲ ಕಣೋ ಕಿಶನ್ ಅಂತ ಭಾಗ್ಯ ಹೇಳ್ತಿದ್ರೆ, ಭಾಗ್ಯ ಇವತ್ತು ಏನು ಮಾತಾಡೋದ್ ಬೇಡ, ಬಾ ನಾಳೆ ಬರೋಣ ಅಂತ ಸುನಂದ ಹೇಳ್ತಾರೆ. ನಾಳೆ ಬನ್ನಿ ಅಂತ ಕಿಶನ್ ಹೇಳ್ತೀರಾ ಹಾಗೆ ಎಲ್ರು ಹೋಗ್ತಾರೆ. ಕೊನೆಗೆ ಕಿಶನ್ ಒಬ್ರೆ ಆಸ್ಪತ್ರೆಯಲ್ಲಿ ಉಳ್ಕೋತಾರೆ. ಆಮೇಲೆ ಬೆಳಗ್ಗೆ ಆಗ್ತಿದಂಗೆ ಭಾಗ್ಯ ಆಫೀಸ್ಗೆ ಬರ್ತಾರೆ. ಭಾಗ್ಯ ಅಂತೂ ಯೋಚನೆ ಮಾಡಕ್ಕೆ ಶುರು ಮಾಡ್ತಾರೆ. ಈ ಕಿಶನ್ ಎಷ್ಟು ಹೇಳಿದ್ರು ನನ್ ಮಾತ್ನ ಕೇಳಲಿಲ್ಲ, ಆಫೀಸ್ಗೆ ಹೋಗಿ ಅಂತ ಹೇಳಿ ಕಳ್ಸ್ಬಿಟ್ಟ. ನನ್ ದೇಹ ಮಾತ್ರ ಇಲ್ಲಿದೆ, ಮನ್ಸೆಲ್ಲ ನಮ್ ಪೂಜನ್ ಸುತ್ತಾನೆ ಸುತ್ತಾ ಇದೆ. ಅಲ್ಲ ಅವಳು ಅಲ್ಲಿ ಐಸಿಯು ಅಲ್ಲಿ ಇರ್ಬೇಕಾದ್ರೆ ನಾನಿಲ್ಲಿ ಕೆಲ್ಸನಾದ್ರೂ ಹೇಗ್ ಮಾಡ್ಲಿ? ಸಾರಿ ಕಣೆ ಪೂಜಾ, ನಾನ್ ಯಾರ್ ಮಾತ್ನು ಕೇಳ್ಬಾರ್ದಾಗಿತ್ತು, ನನ್ನಲ್ಲೇ ಇರ್ಬೇಕಾಗಿತ್ತು ಅಂತ ಹೇಳಿ ಭಾಗ್ಯ ಯೋಚನೆ ಮಾಡ್ತಿರ್ತಾರೆ. ಅದೇ ಸಮಯಕ್ಕೆ ಕುಸುಮಾ ಅವರು ಕಾಲ್ ಮಾಡ್ತಾರೆ ಭಾಗ್ಯಂಗೆ. ನನ್ಗೊತ್ತು ಭಾಗ್ಯ, ನಿನ್ಗೆ ಇವತ್ತು ಆಫೀಸ್ಗೆ ಹೋಗೋದಕ್ಕೆ ಇಷ್ಟು ಆಸಕ್ತಿ ಇರ್ಲಿಲ್ಲ ಅಂತ, ಪಾಪ ಪೂಜಾ ಈ ಸ್ಥಿತಿಲಿ ಇದ್ದಾಳಲ್ಲ, ನಿನ್ಗೆ ಆಫೀಸ್ಗೆ ಹೋಗಕ್ಕೆ ಮನ್ಸಿರ್ಲಿಲ್ಲ, ಅದಂತೂ ನಂಗ್ ಚೆನ್ನಾಗ್ ಗೊತ್ತಿದೆ ಅಂತ ಕುಸುಮ ಹೇಳ್ತಾರೆ. ಹೌದತ್ತೆ, ನನ್ಗೆ ಇಲ್ಲಿ ಕೆಲ್ಸದ ಕಡೆ ಗಮನ ಕೊಡಕ್ಕೆ ಆಗ್ತಿಲ್ಲ ಅತ್ತೆ ಅಂತ ಭಾಗ್ಯ ಹೇಳ್ತಾರೆ. ನೋಡು ಭಾಗ್ಯ, ನೀನು ಆಸ್ಪತ್ರೆಯಲ್ಲಿ ಇದ್ದಿದ್ರು ನಿಂಗೆ ಏನು ಮಾಡಕ್ ಆಗ್ತಿರ್ಲಿಲ್ಲ, ನೀನು ಆಸ್ಪತ್ರೆಯಲ್ಲೇ ಇದ್ದಿದ್ರೆ ಬೇಡದಿರೋ ಯೋಚನೆ ಎಲ್ಲ ಬರ್ತಾ ಇತ್ತು, ಮನ್ಸು ಎಲ್ಲೆಲ್ಲೋ ಹೋಗ್ತಿತ್ತು, ಅದಕ್ಕೆ ನಿಂಗೆ ಆಫೀಸ್ಗೆ ಹೋಗು ಅಂತ ಹೇಳಿ ಒತ್ತಾಯ ಮಾಡಿತ್ತು. ಆಫೀಸಲ್ಲಿ ಮಕ್ಳ ಜೊತೆ ಇದ್ರೆ ನಿಂಗೂ ಒಂದ್ ಸ್ವಲ್ಪ ಸಮಾಧಾನ ಇರುತ್ತಮ್ಮ, ಪೂಜನ್ ಬಗ್ಗೆ ನೀನು ಯೋಚನೆ ಮಾಡ್ಬೇಡ, ಅವಳಂತೂ ಖಂಡಿತವಾಗ್ಲೂ ಆರಾಮಾಗ್ತಾಳೆ ಅಂತ ಕುಸುಮ ಹೇಳ್ತಿದ್ದೆ. ಸರಿಯತೆ ಅಂತ ಭಾಗ್ಯ ಹೇಳ್ತಾರೆ. ಹಾಗೆ ಹುಷಾರು ಅಂತ ಹೇಳಿ ಇಲ್ಲಿ ಕುಸುಮ ಕಾಲ್ ಕಟ್ ಮಾಡ್ತಾರೆ. ಭಾಗ್ಯ ಅಂತೂ ಪೂಜಾ ಬಗ್ಗೆ ಯೋಚನೆ ಮಾಡ್ಕೊಂಡು ತಲೆ ಮೇಲೆ ಕೈ ಕಟ್ಕೊಂಡು ಕೈ ಹಾಕೊಂಡು ಕೂತಿರ್ತಾರೆ. ಅದೇ ಸಮಯಕ್ಕೆ ಶ್ರೇಷ್ಠ ಬಂದು ಭಾಗ್ಯನ ನೋಡ್ತಾರೆ. ಭಾಗ್ಯ ಟೆನ್ಷನ್ ಆಗಿರೋ ನೋಡಿ ಶ್ರೇಷ್ಠ ಅಂತೂ ತುಂಬಾ ಖುಷಿ ಪಡ್ತಿರ್ತಾರೆ. Wow, what a surprise! ಈ ಭಾಗ್ಯ ನೋಡಿದ್ರೆ ಆಫೀಸ್ಗೆ ಬಂದ್ಬಿಟ್ಟಿದಾಳ. ಆ ತನ್ವಿಗೆ ಭಾಗ್ಯಗೆ ಯಾರ ಮೇಲೂ ಎಮೋಷನ್ಸ್ ಇಲ್ಲ ಅಂತ ಹೇಳಿ ಹೇಗ್ ಪ್ರೂವ್ ಮಾಡ್ಲಿ ಅಂತ ನಾನು ಯೋಚನೆ ಮಾಡ್ತಿದ್ದೆ. ಇವಾಗ ನೋಡು, ನಿನ್ನ ಮತ್ತೆ ತನ್ವಿ ಬಗ್ಗೆ ಇರೋ ಗ್ಯಾಪ್ ನ ನಾನು ಹೇಗೆ ದೊಡ್ಡದ್ ಮಾಡ್ತೀನಿ ಅಂತ. ಈ ಜನ್ಮದಲ್ಲಿ ತನ್ವಿ ನಿನ್ ಕಡೆ ತಿರುಗಿ ನೋಡ್ಬಾರ್ದು, ಹಾಗ್ ಮಾಡ್ತೀನಿ ಅಂತ ಶ್ರೇಷ್ಠ ಮನ್ಸಲ್ಲಿ ಅನ್ಕೋತಾರೆ. ಹಾಗೆ ಮೇ ಕಮಿಂಗ್ ಭಾಗ್ಯ ಅಂತ ಶ್ರೇಷ್ಠ ಹೇಳ್ತಾರೆ. ಆ ಶ್ರೇಷ್ಠ ಬಾ ಅಂತ ಭಾಗ್ಯ ಹೇಳ್ತಾರೆ. ಇವತ್ತಿನ ಕೆಲಸ ಏನಿದೆ ಅಂತ ಹೇಳಿದ್ರೆ ನಾನು ಮಾಡ್ ಮುಗಿಸ್ತೀನಿ ಭಾಗ್ಯ ಅಂತ ಶ್ರೇಷ್ಠ ಕೇಳ್ತಾರೆ. ಹಾ ಶ್ರೇಷ್ಠ, ಒಂದ್ ವರ್ಕ್ ಇದೆ ಅಂತ ಹೇಳಿ ಭಾಗ್ಯ ಒಂದ್ ಫೈಲ್ ನ ಕೊಡ್ತಾರೆ ಶ್ರೇಷ್ಠಗೆ. ಓಕೆ ಭಾಗ್ಯ ಅಂತ ಹೇಳಿ ಶ್ರೇಷ್ಠ ಹೋಗ್ತಾರೆ. ಇಲ್ಲಿ ಭಾಗ್ಯ ಲ್ಯಾಪ್ಟಾಪ್ ನ ಯೂಸ್ ಮಾಡ್ತಿರ್ತಾರೆ. ಶ್ರೇಷ್ಠ ಶ್ರೇಷ್ಠ ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟರ್ ಹೇಳಿದ್ದು ಕೂಡ ಹಾಲು ಅನ್ನನೇ ಅನ್ನೋ ಹಾಗೆ ಆಯ್ತಲೆ, ಇವಾಗಿದೆ ನೋಡೆ ಭಾಗ್ಯ ನಿಂಗೆ ಅಂತ ಹೇಳಿ ಶ್ರೇಷ್ಠ ಮನ್ಸಲ್ಲಿ ಅನ್ಕೊಂಡು ಹೋಗ್ತಾರೆ. ಹಾಗೆ ಇಲ್ಲಿ ಶ್ರೇಷ್ಠ ತನ್ವಿಗೆ ಕಾಲ್ ಮಾಡ್ತಾರೆ. ಹಾಯ್ ತನ್ವಿ ಪುಟ ಅಂತ ಹೇಳಿ ಶ್ರೇಷ್ಠ ವಿಡಿಯೋ ಕಾಲ್ ಮಾಡ್ತಾರೆ. ಆ ಹೇಳಿ ಆಂಟಿ ಅಂತ ಆ ಕಡೆ ತನ್ವಿ ಹೇಳ್ತಾರೆ. ಏನ್ ಮಾಡ್ತಿದ್ಯಾ ಪುಟ ಅಂತ ಶ್ರೇಷ್ಠ ಹೇಳ್ತಾರೆ. ಏನಿಲ್ಲ ಆಂಟಿ, ಕಾಲೇಜ್ ಹೋಗೋಣ ಅಂತ ಹೇಳಿ ರೆಡಿ ಆಗ್ತಿದ್ದೆ. ಏನಂಟಿ ಇವತ್ತು ವಿಡಿಯೋ ಕಾಲ್ ಮಾಡ್ಬಿಟ್ಟಿದೀರಾ ಅಂತ ತನ್ವಿ ಪ್ರಶ್ನೆ ಮಾಡ್ತಾರೆ. ನಿಮ್ಗೊಂದು ಸ್ಯಾಡ್ ನ್ಯೂಸ್ ಹೇಳ್ಬೇಕಾಗಿತ್ತು ಅಂತ ಶ್ರೇಷ್ಠ ಹೇಳ್ತಾರೆ. ಏನಂಟಿ ಸ್ಯಾಡ್ ನ್ಯೂಸ್ ಏನದು ಅಂತ ತುಂಬಾ ಟೆನ್ಷನ್ ಮಾಡ್ಕೊಂಡು ಕೇಳ್ತಾರೆ. ಅದನ್ನ ನಾನ್ ಹೇಳೋದಕ್ಕಿಂತ ನೀನ್ ಕಣ್ಣಾರೆ ನೋಡಿದ್ರೆ ಚೆನ್ನಾಗಿರುತ್ತೆ ಅಂತ ಶ್ರೇಷ್ಠ ಹೇಳ್ತಾರೆ. ಆಂಟಿ what you mean ಅಂತ ತನ್ವಿ ಹೇಳ್ತಾರೆ. ಅಶೋ ನಾನ್ ಹೇಳ್ತಿದ್ದಾನೆ ತನ್ವಿ ಪುಟ, ಮಮ್ಮ ಭಾಗ್ಯಂಗೆ ಯಾರ್ ಮೇಲೂ ಎಮೋಷನ್ಸ್ ಇಲ್ಲ, ಕೆಲ್ಸನೇ ಇಂಪಾರ್ಟೆಂಟ್ ಅಂತ. ನಿಮ್ಮಮ್ಮ ಪೂಜನ್ ಜೊತೆ ಹಾಸ್ಪಿಟಲ್ ಅಲ್ಲಿ ಇಲ್ಲ, ನೀನು ನಿನ್ ಕಣ್ಣಾರೆ ನೋಡು ಎಲ್ ಬಂದು ಕೂತಿದ್ದಾಳೆ ಅಂತ ಅಂತ ಹೇಳಿ ಭಾಗ್ಯ ಲ್ಯಾಪ್ಟಾಪ್ ಅಲ್ಲಿ ವರ್ಕ್ ಮಾಡ್ತಾ ಅದನ್ನ ವಿಡಿಯೋ ಕಾಲ್ ಅಲ್ಲಿ ತೋರಿಸ್ತಾರೆ. ತನ್ವಿ ಅಂತೂ ತನ್ನ ತಾಯಿ ವರ್ಕ್ ಮಾಡ್ತಿರೋ ನೋಡಿ ಶಾಕ್ ಆಗ್ತಾರೆ. ಆ ಕಡೆ ಆದಿ ಲ್ಯಾಪ್ಟಾಪ್ ನ ನೋಡ್ತಿರ್ತಾರೆ. ಪೂಜನ್ ಟೆನ್ಷನ್ ಅಲ್ಲಿ ಮೇಲ್ ಚೆಕ್ ಮಾಡದೆ ಮರ್ಬಿಟ್ಟೆ ಅಂತ ಹೇಳಿ ಮೇಲ್ ಚೆಕ್ ಮಾಡ್ತಾರೆ. ಅಲ್ಲಿ ಒಂದು ಪ್ರಾಜೆಕ್ಟ್ ಗೆ ಯು ಎಸ್ ಎ ಇಂದ ಪ್ರಪೋಸಲ್ ಬಂದಿರುತ್ತೆ. ಅದು ನೋಡಿ ಖುಷಿ ಆಗ್ತಾರೆ. ವಾವ್, ನಮ್ ಪ್ರಾಜೆಕ್ಟ್ ಗೆ ಯು ಎಸ್ ಲೆವೆಲ್ ಅಲ್ಲಿ ರೆಕಗ್ನೈಸೇಷನ್ ಸಿಕ್ಕಿರೋದು ಒಳ್ಳೆ ಕೆಲಸನೇ. ಬಟ್ ಇದೇ ಟೈಮ್ ಅಲ್ಲಿ ಮನೆ ಮಗಳು ಐಸಿಯು ಅಲ್ಲಿ ಮಲಗಿದಾಳೆ. ನನ್ಗೆ ಹೇಗ್ ರಿಯಾಕ್ಟ್ ಮಾಡ್ಬೇಕು ಅಂತ ಗೊತ್ತೇ ಆಗ್ತಿಲ್ಲ. ಇಂಥ ಸಿಚುಯೇಷನ್ ಅಲ್ಲಿ ನಾನು ಯು ಎಸ್ ಎ ಹೋಗೋದಕ್ಕೂ ಸಾಧ್ಯ ಇಲ್ಲ. ಇದೆಲ್ಲ ಆಗಿದ್ದು ನಾನು ಒಬ್ನೆಯಿಂದ ಅಲ್ಲ, ಸ್ಟಾಫ್ ಎಲ್ಲ ಶ್ರಮ ಪಟ್ಟಿದ್ದಾರೆ. ನನ್ಗಂತೂ ಇವಾಗಿರೋ ಸಿಚುಯೇಷನ್ ಅಲ್ಲಿ ಖುಷಿ ಪಡಕ್ಕೆ ಆಗ್ತಾ ಇಲ್ಲ. ಅಟ್ಲೀಸ್ಟ್ ಅವರಾದ್ರೂ ಖುಷಿ ಪಡ್ಲಿ, ಈಗ್ಲೇ ಹೋಗಿ ಎಲ್ಲಾರ್ಗೂ ತಿಳಿಸ್ತೀನಿ ಅಂತ ಹೇಳಿ ಆದಿ ಆಚೆ ಬರ್ತಾರೆ. ಅಲ್ಲಿ ಸ್ಟಾಫ್ ಗಳು ಕೆಲಸ ಮಾಡ್ತಿರೋ ಜಾಗಕ್ಕೆ ಹೋಗ್ತಾರೆ ಆದಿ. ನಮ್ ಪ್ರಾಜೆಕ್ಟ್ ಗೆ ಯು ಎಸ್ ಎ ಕಡೆಯಿಂದ ಹೊಸ ವೆಂಚರ್ ಸಿಕ್ಕಿದೆ, ಅತಿ ಶೀಘ್ರದಲ್ಲೇ ಅವ್ರ ಜೊತೆ ಹೊಸ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡ್ತಿದೀವಿ ಅಂತ ಆದಿ ಹೇಳ್ತಿದಂಗೆ ಸ್ಟಾಫ್ ಎಲ್ಲ ಖುಷಿಯಿಂದ ಚಪ್ಪಾಳೆ ಹೊಡೆಯಕ್ಕೆ ಶುರು ಮಾಡ್ತಾರೆ. ಸೊ thank you all ಅಂತ ಆದಿ ಹೇಳ್ತಾರೆ. ಸರ್ ಮತ್ತೆ ಇದನ್ನ ನಾವು ಸೆಲೆಬ್ರೇಟ್ ಮಾಡ್ತಿಲ್ವಾ ಅಂತ ಅಲ್ಲಿದ್ದ ಎಂಪ್ಲಾಯಿ ಕೇಳ್ತಾರೆ. ಇಷ್ಟರಲ್ಲೇ ಎಲ್ಲರಿಗೂ ಒಂದ್ ಪಾರ್ಟಿ ಆರ್ಗನೈಸ್ ಮಾಡ್ತೀನಿ, ಬಟ್ not now because ಸ್ವಲ್ಪ ಬಿಸಿ ಇದ್ದೀನಿ ಅಂತ ಹೇಳಿ ಮಾತಾಡ್ಬಿಟ್ಟು ಮತ್ತೆ ಚೇಂಬರ್ ಹೋಗ್ತಾರೆ ಆದಿ. ಅವರಂತೂ ಇಮಿಡಿಯೇಟ್ ಆಗಿ ಮೀಟ್ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ನಾನಂತೂ ಇನ್ನು ನನ್ನ ಕಂಪ್ನಿ ಮೆಂಬರ್ಸ್ಗೂ ಹೇಳಿಲ್ಲ, ಹಾಗೆ ಭಾಗ್ಯ ಅವ್ರಿಗೂ ಹೇಳಿಲ್ವಲ್ಲ. ಮೊದಲು ಎಲ್ಲರಿಗೂ ಹೇಳ್ಬೇಕಾಗಿದ್ದು ನನ್ನ ಕರ್ತವ್ಯ, ಹೇಳ್ತೀನಿ ಅಂತ ಹೇಳಿ ಆದಿ ಮತ್ತೆ ಹೋಗ್ತಾರೆ. ಆ ಕಡೆ ತನ್ವಿ ವಿಡಿಯೋ ಕಾಲ್ ಅಲ್ಲಿ ಭಾಗ್ಯ ನೋಡಿ ತುಂಬಾ ಕೋಪ ಮಾಡ್ಕೋತಾರೆ. ಹಾಗೆ ಕಾಲ್ ಕಟ್ ಮಾಡ್ತಾರೆ. ಶ್ರೇಷ್ಠ ಮತ್ತೆ ಕಾಲ್ ಮಾಡ್ತಾರೆ ತನ್ವಿಗೆ. ಗೊತ್ತಾಯ್ತಾ ತನ್ವಿ ಪುಟ್ಟ, ನಿಮ್ಮಮ್ಮ ಎಷ್ಟು ಕಲ್ಲು ಹೃದಯದವಳು ಅಂತ, ಅವಳಿಗೆ ಒಂದ್ ಸ್ವಲ್ಪನೂ ಮನುಷ್ಯತ್ವನೇ ಇಲ್ಲ ಅಂತ ಶ್ರೇಷ್ಠ ಹೇಳ್ತಾರೆ. ಆಂಟಿ ಅಮ್ಮ ಆಫೀಸಲ್ಲಿ ಬಂದು ಕೂತಿದ್ದಾಳ, ನಿಜವಾಗ್ಲೂ ನಂಗೆ ನಂಬಕ್ಕೆ ಆಗ್ತಿಲ್ಲ ಅಂತ ಹೇಳ್ತಾರೆ. ನಂಬ್ಲೇಬೇಕು ತನ್ವಿ ಪುಟ್ಟ, ಇದೆ ನಿಮ್ಮಮ್ಮನ ನಿಜವಾದ ಮುಖ. ನೀನ್ ನೋಡಿದ್ರೆ ಅಲ್ಲಿ ಟೆನ್ಷನ್ ಮಾಡ್ಕೊಂಡು ಕೂತಿದ್ಯಾ, ನಮ್ ಪೂಜಾ ಚಿಕ್ಕಿಗೆ ಹಾಗಾಯ್ತು ಹೀಗಾಯ್ತು ಅಂತ. ನಿಮ್ಮಮ್ಮಂಗೆ ಆ ಟೆನ್ಷನ್ ಇದ್ಯಾ? ಆ ಟೆನ್ಷನ್ ಇದ್ದಿದ್ರೆ ನಿಜವಾಗ್ಲೂ ನಿಮ್ಮಮ್ಮ ಆಫೀಸ್ಗೆ ಬರ್ತಾ ಇದ್ಲಾ ಅಂತ ಶ್ರೇಷ್ಠ ಹೇಳ್ತಾರೆ. ಆಂಟಿ ನಂಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ, ಅಮ್ಮ ಯಾಕೆ ಈ ತರ ಮಾಡ್ತಿದ್ದಾಳೆ ಅಂತ ತನ್ವಿ ಹೇಳ್ತಾರೆ. ಯಾಕೆಂದ್ರೆ ಅವಳಿಗೆ ಯಾರ ಮೇಲೂ ಎಮೋಷನ್ಸ್ ಇಲ್ಲ ಪುಟ್ಟ, ನೀನ್ ಅಷ್ಟೊಂದು ರಿಕ್ವೆಸ್ಟ್ ಮಾಡ್ಕೊಂಡೆ ಅಂತ ಹೇಳಿ ನಾನು ಆಫೀಸಿಂದ ಬರ್ತಿದ್ದಂಗೆ ನಿನ್ನ ಕರ್ಕೊಂಡು ಹೋಗೋಣ ಅಂತ ನಾನ್ ಅನ್ಕೊಂಡೆ ಪುಟ್ಟ. ನೋಡ್ತೀಯಾ ನಿಮ್ಮಮ್ಮ ಆಫೀಸಲ್ಲೇ ಇದ್ದಾಳೆ, ನಿನ್ಗೆ ಇಷ್ಟು ಫೀಲ್ ಆಗ್ತಿರ್ಬೇಕಾದ್ರೆ ಪಾಪ ನಿಮ್ ಪೂಜಾ ಚಿಕ್ಕಿಗೆ ಎಷ್ಟು ಫೀಲ್ ಆಗಿರ್ಬಾರ್ದು. ನಿಜ ಹೇಳು, ತಂಗಿ ಅನ್ನೋ ಫೀಲ್ ನಿಮ್ಮಮ್ಮಂಗಿದ್ದಿದ್ರೆ ಅವಳನ್ನ ಹಾಸ್ಪಿಟಲ್ ಅಲ್ಲಿ ಬಿಟ್ಬಿಟ್ಟು ಆಫೀಸ್ಗೆ ಬರ್ತಾ ಇದ್ಲ ಅಂತ ಶ್ರೇಷ್ಠ ಹೇಳ್ತಾರೆ. ಆಂಟಿ ನಂಗ್ ನಿಜವಾಗ್ಲೂ ಬೇಜಾರಾಗ್ತಿದೆ, ನಂಗ್ ನಿಜವಾಗ್ಲೂ ನಂಬಕ್ಕೆ ಆಗ್ತಿಲ್ಲ ಅಂತ ತನ್ವಿ ಹೇಳ್ತಾರೆ. ತನ್ವಿ ಪುಟ ಇದನ್ನ ಒಪ್ಕೊಳ್ಳೇಬೇಕು, ಯಾಕೆಂದ್ರೆ ಭಾಗ್ಯ ಯಾವಾಗ್ಲೂ ಯೋಚನೆ ಮಾಡ್ತಾಳಲ್ಲ ಅಂತ ಶ್ರೇಷ್ಠ ಹೇಳ್ತಾರೆ. ಇಲ್ಲ ಆಂಟಿ, ಅಮ್ಮ ಹಾಗೆಲ್ಲ ಇಲ್ಲ. ಅದ್ರಲ್ಲೂ ಪೂಜಾ ಚಿಕ್ಕಿ ಕಂಡ್ರೆ ಅಮ್ಮಂಗಂತೂ ತುಂಬಾ ಇಷ್ಟ. ಅದ್ರಲ್ಲೂ ಪೂಜಾ ಚಿಕ್ಕಿಗೆ ಅಮ್ಮನ್ ಮೇಲೆ ತುಂಬಾ ಕೋಪ ಆಯ್ತು, ಮರ್ಯಾದೆನೆ ಕೊಡ್ತಾ ಇರ್ಲಿಲ್ಲ, ಅಮ್ಮಂಗೆ ತುಂಬಾ ಬೈತಾ ಇದ್ರು. ಆದ್ರೆ ಅಮ್ಮ ಯಾವತ್ತೂ ಚಿಕ್ಕಿನ ಬಿಟ್ಕೊಡ್ತಿರ್ಲಿಲ್ಲ ಅಂತ ತನ್ವಿ ಹೇಳ್ತಾರೆ. ಅಯ್ಯೋ ತನ್ವಿ, ಅದು ಅವಾಗ ತನ್ವಿ, ಅವಾಗ ನಿಮ್ಮಮ್ಮ ಏನು ಗೊತ್ತಿಲ್ದಿರೋ ಇನ್ನೋಸೆಂಟ್ ಆಗಿದ್ಲು. ಬಟ್ ಇವಾಗ ಹಾಗಲ್ವಲ್ಲ, ಕೆಲ್ಸ ಬೇರೆ ಸಿಕ್ಕಿದೆ, ಇಂಡಿಪೆಂಡೆಂಟ್ ಆಗಿದ್ದಾಳೆ, ಯಾರಾದ್ರೂ ಬೇಡ ಹಾಗಿಲ್ಲ ಅಂತ ಧೈರ್ಯ ಅವಳಿಗೆ. ಮೊದ್ಲು ಮೊದ್ಲು ಅವಳು ತುಂಬಾನೇ ಎದುರ್ಕೋತಿದ್ಲು. ಯಾಕೆ ಹೇಳು, ನಿಮ್ ಪಪ್ಪನೇ ಖರ್ಚೆಲ್ಲ ನೋಡ್ಕೋತಿದ್ರು. ಬಟ್ ಇವಾಗ ಹಾಗಲ್ವಲ್ಲ, ಅವಳ ಹತ್ರ ಎಲ್ಲ ಇದೆ. ಈ ಕೆಲ್ಸ ಅವಳ ದುರಂಕಾರನ ಇನ್ನೂ ಜಾಸ್ತಿ ಮಾಡಿದೆ. ಇವಾಗ ಭಾಗ್ಯಂದು ನಿಜವಾದ ಬಣ್ಣ ಗೊತ್ತಾಗ್ತಿದೆ ಅಂತ ಶ್ರೇಷ್ಠ ಹೇಳ್ತಾರೆ. ಆಂಟಿ ತುಂಬಾ ಹರ್ಟ್ ಆಗ್ತಿದೆ, ಅಮ್ಮ ಈ ತರ ಮಾಡ್ತಾಳೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಂತ ತನ್ವಿ ಹೇಳ್ತಾರೆ. ಬೇಜಾರ್ ಮಾಡ್ಕೋಬೇಡ ತನ್ವಿ ಪುಟ್ಟ, ಇವಾಗ್ಲಾದ್ರೂ ನಿಮ್ಮಮ್ಮ ಹೇಗೆ ಅಂತ ಗೊತ್ತಾಯ್ತಲ್ಲ, ನಿಮ್ಮನೆಗೆ ನೀನು ವಾಪಸ್ ಹೋಗ್ಲೇಬೇಡ, ನಮ್ ಜೊತೆನೆ ಪರ್ಮನೆಂಟ್ ಆಗಿ ಇದ್ಬಿಡು ಅಂತ ಶ್ರೇಷ್ಠ ಹೇಳ್ತಾರೆ. ಮತ್ತೆ ಆಂಟಿ ಹಾಸ್ಪಿಟಲ್ಗೆ ಅಂತ ತನ್ವಿ ಹೇಳ್ತಾರೆ. ಅದ್ರ ಬಗ್ಗೆ ನೀನು ವರಿ ಮಾಡ್ಕೋಬೇಡ, ಹೇಗಿದ್ರು ಭಾಗ್ಯ ಹಾಸ್ಪಿಟಲ್ ಅಲ್ಲಿ ಇರಲ್ವಲ್ಲ, ಕೆಲ್ಸದಿಂದ ಬಂದ ತಕ್ಷಣ ನಾನ್ ಕರ್ಕೊಂಡು ಹೋಗ್ತೀನಿ ಅಂತ ಶ್ರೇಷ್ಠ ಹೇಳ್ತಾರೆ. ಸರಿ ಆಂಟಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ ತನ್ವಿ. ಅಬ್ಬಾ, ಅಂತೂ ಇಂತೂ ನನ್ ಕೆಲ್ಸ ಆಯ್ತು. ತನ್ವಿ ಏನಾರೋ ಆಸ್ಪತ್ರೆಗೆ ಹೋಗಿದ್ರೆ ಅಮ್ಮ ಮಗಳು ಒಂದಾಗ್ಬಿಡ್ತಿದ್ರು, ಅದಕ್ಕೆ ನಾನ್ ಬಿಟ್ಬಿಡ್ತೀನ. ಇನ್ನು ಇವ್ರಿಬ್ರ ಮಧ್ಯೆ ಇರೋ ಗ್ಯಾಪ್ ನ ನಾನು ಜಾಸ್ತಿ ಮಾಡ್ತೀನಿ. ಒಬ್ಬೊಬ್ರನ್ನೇ ನನ್ ಕಡೆ ಎಳ್ಕೊಂಡು ಆ ಭಾಗ್ಯನ ನಾನು ಒಂಟಿ ಮಾಡ್ತೀನಿ. ಹೆಜ್ಜೆ ಹೆಜ್ಜೆಗೂ ನಿನ್ನ ಸೋಲಿಸ್ತೀನಿ ಭಾಗ್ಯ ಅಂತ ಶ್ರೇಷ್ಠ ಹೇಳ್ತಾರೆ. ಆ ಕಡೆ ಆಸ್ಪತ್ರೆಯಲ್ಲಿ ಕಿಶನ್ ಅಂತೂ ನಿಜವಾಗ್ಲೂ ಪೂಜಾ ನಿನ್ನ ನೋಡ್ಕೊಳ್ಳೋ ಯೋಗ್ಯತೆ ನಂಗಿಲ್ಲ ಕಣ, ಆದ್ರೂ ನಾನ್ ಪ್ರಾಮಿಸ್ ಮಾಡಿದ್ದೆ ನಿಮ್ಮಕ್ಕಂಗೆ. ಇವಾಗ ನಿಮ್ಮಕ್ಕ ಬಂದು ನನ್ ತಂಗಿ ಪೂಜೆಗೆ ಏನಾಯ್ತು ಅಂತ ಕೇಳಿದ್ರೆ ನಾನು ಏನ್ ಮಾಡ್ಲೆ ಅಂತ ಹೇಳಿ ಕಣ್ಣೀರಾಗ್ತಿರ್ತಾರೆ. ಇಲ್ಲ, ಈ ತರ ಕಣ್ಣೀರಾಗ್ತಾ ನಿಂತ್ಕೋಬಾರ್ದು, ನಾನು ಸ್ಟ್ರಾಂಗ್ ಆಗಿರ್ಬೇಕು. ಅಲ್ಲ ಕಣೆ ಪೂಜಾ, ನನ್ಕಿಂತ ನೀನ್ ಕಣೆ ಸ್ಟ್ರಾಂಗ್, ಇದೆಲ್ಲ ನಿಂಗೆ ಲೆಕ್ಕನೇ ಇಲ್ಲ. ಪೂಜಾ ಬೇಗ ಬರ್ತೀಯ ತಾನೆ ಅಂತ ಹೇಳಿ ಐಸಿಯು ಬಾಗ್ಲತ್ರ ನಿಂತ್ಕೊಂಡು ಕಿಶನ್ ಕಣ್ಣೀರಾಗ್ತಾರೆ. ಆ ಕಡೆ ಶ್ರೇಷ್ಠ ಪ್ರಿಯಾ ಹತ್ರ ಹೋಗ್ತಾರೆ. ಏನ್ ಪ್ರಿಯಾ ಇಷ್ಟೊಂದು ಸೀರಿಯಸ್ ಆಗಿ ವರ್ಕ್ ಮಾಡ್ತಿದ್ಯಾ ಅಂತ ಶ್ರೇಷ್ಠ ಹೇಳ್ತಾರೆ. ಭಾಗ್ಯ ಮೇಡಮ್ ಒಂದ್ ಕೆಲ್ಸ ಕೊಟ್ಟಿದ್ದಾರೆ ಮೇಡಮ್, ಅದನ್ನ ಮಾಡ್ಲೇಬೇಕಲ್ವಾ ಅಂತ ಪ್ರಿಯಾ ಹೇಳ್ತಾರೆ. ಪ್ರಿಯಾ ನೀನೇನೇ ಹೇಳು, ಭಾಗ್ಯನ್ ಡೆಡಿಕೇಶನ್ ಲೆವೆಲ್ ಬೇರೆ, ನಿಂಗೊಂದ್ ವಿಷಯ ಗೊತ್ತಾ ಅಂತ ಶ್ರೇಷ್ಠ ಹೇಳ್ತಾರೆ. ಏನು ಅಂತ ಪ್ರಿಯಾ ಕೇಳ್ತಾರೆ. ಭಾಗ್ಯನ್ ತಂಗಿ ಇದ್ದಾಳಲ್ಲ, ಅವಳಿಗೆ ಆಕ್ಸಿಡೆಂಟ್ ಆಗಿದೆ, ಐಸಿಯು ಇದ್ದಾರೆ, ಬೇರೆ ಯಾರು ಆಗಿದ್ರೆ ತಂಗಿ ಅಂತ ಹೇಳಿ ಗೋಳಾಡ್ಕೊಂಡು ಜೊತೆಲೇ ಇರ್ತಿದ್ರು. ಇವಳು ನೋಡು ಆಫೀಸ್ಗೆ ಬಂದು ಕೆಲಸ ಮಾಡ್ತಿದ್ದಾಳೆ ಅಂತ ಶ್ರೇಷ್ಠ ಹೇಳ್ತಿದ್ರೆ. ನನ್ಗಂತೂ ನಂಬಕ್ಕಾಗ್ತಿಲ್ಲ ಮೇಡಮ್, ಇಷ್ಟೊಂದು ಸೀರಿಯಸ್ ಆಗಿರೋ ಕಂಡೀಷನ್ ಅಲ್ಲಿ ಅವ್ರ ಆಫೀಸ್ಗೆ ಬಂದು ಹೇಗ್ ಮೇಡಮ್ ವರ್ಕ್ ಮಾಡ್ತಾರೆ ಅಂತ ಪ್ರಿಯಾ ಕೇಳ್ತಾರೆ. ಅದೇ ಮತ್ತೆ ಇವಳ ಪ್ಲೇಸ್ ಅಲ್ಲಿ ನಾನ್ ಇದ್ದಿದ್ರೆ ಫ್ಯಾಮಿಲಿನ ಪ್ರೊಫೆಷನಲ್ ಅಂತ ಬಂದಿದ್ರೆ ಫ್ಯಾಮಿಲಿ ಅಂತ ಹೇಳಿ ಮನೇಲಿ ಇರ್ತಿದ್ರೆ, ಆದ್ರೆ ಇವಳಿದಾಳಲ್ಲ ಸಿಕ್ಕಾಪಟ್ಟೆ ಪ್ರೊಫೆಷನಲ್, ಯಾವ ಡೆಡಿಕೇಶನ್ ಅಂತ ಹೇಳ್ತೀಯಾ ಅಂತ ಶ್ರೇಷ್ಠ ಹೇಳ್ತಾರೆ. ಡೆಡಿಕೇಶನ್ ಅಥವಾ ಅಂತ ಹೇಳಿ ಪ್ರಿಯಾ ನಗ್ತಿದ್ರೆ ಶ್ರೇಷ್ಠನು ನಗದಿಗೆ ಶುರು ಮಾಡ್ತಾರೆ. ಟೆಂತ್ ಸ್ಟ್ಯಾಂಡರ್ಡ್ ಓದಿರೋರ್ಗೆ ಎಂ ಡಿ ಪೊಸಿಷನ್ ಯಾವಾಗ ಸಿಕ್ತೋ ಆವಾಗ್ಲೇ ಅರ್ಥ ಆಗ್ಬೇಕಾಗಿತ್ತು, ಬಟ್ ಇವಾಗ್ಲಾರು ಅರ್ಥ ಆಯ್ತಲ್ಲ ಅಂತ ಹೇಳಿ ಇಲ್ಲಿ ಪ್ರಿಯಾ ನಗದಿಗೆ ಶುರು ಮಾಡ್ತಾರೆ. ಹಾಗೆ ನೀನ್ ಆಫೀಸ್ ಒಳಗಡೆ ಕಾಲಿಡಕ್ಕೆ ಆಗ್ಬಾರ್ದು, ಆ ಲೆವೆಲ್ಗೆ ನಿನ್ನ ಹೆಸರನ್ನ ಹಾಳ್ ಮಾಡ್ತೀನಿ ಕಣೆ ಅಂತ ಶ್ರೇಷ್ಠ ಮನ್ಸಲ್ಲಿ ಅನ್ಕೋತಾರೆ. ನಾನ್ ನೋಡಿ ಡಬಲ್ ಡಿಗ್ರಿ ಮಾಡ್ಕೊಂಡು ರಿಸೆಪ್ಷನಿಸ್ಟ್ ಆಗಿ ಕೆಲಸ ಮಾಡ್ತಿದ್ದೀನಿ ಅಂತ ಪ್ರಿಯಾ ಹೇಳ್ತಾರೆ. ಏನ್ ಮಾಡಕ್ಕಾಗತ್ತೆ ಪ್ರಿಯಾ, ಎಲ್ರು ಭಾಗ್ಯನ್ ತರ ಇರಕ್ಕಾಗತ್ತಾ, ನಮ್ಗೆಲ್ಲ ರೆಸ್ಪೆಕ್ಟೇ ಮುಖ್ಯ. ಕೆಲವೊಬ್ರು ನೋಡು ಒಳ್ಳೆ ಸ್ಥಾನಕ್ಕೆ ಹೋಗ್ಬೇಕು ಅಂದ್ರೆ ಏನ್ ಬೇಕಾದ್ರೂ ಮಾಡ್ತಾರೆ ಅಂತ ಶ್ರೇಷ್ಠ ಹೇಳ್ತಾರೆ. ಹೌದೌದು ಮೇಡಮ್, ನೀವ್ ಹೇಳೋದು ನಿಜಾನೇ ಅಂತ ಇಲ್ಲಿ ಪ್ರಿಯಾ ಹೇಳ್ತಿರ್ತಾರೆ. ಅದೇ ಸಮಯಕ್ಕೆ ಆದಿಕಾರ್ ಬರುತ್ತೆ. ಇಲ್ಲಿ ಶ್ರೇಷ್ಠ ಹಾಗೂ ಪ್ರಿಯಾ ಸುಮ್ನಾಗ್ತಾರೆ. ಇಲ್ಲಿ ಶ್ರೇಷ್ಠ ಆದಿ ಜೊತೆ ಮಾತಾಡಕ್ಕೆ ಅಂತ ಬರ್ತಾರೆ. ಏನ್ ಆದಿ ಅವ್ರೆ ನೀವಿಲ್ಲಿ ಅಂತ ಶ್ರೇಷ್ಠ ಹೇಳ್ತಾರೆ. ತಾಂಡವ್ ಅವ್ರದ್ದು ಹೊಸ ಪ್ರಾಜೆಕ್ಟ್ ಇತ್ತಲ್ಲ, ಅದಕ್ಕೆ ಯು ಎಸ್ ಕಡೆಯಿಂದ ವೆಂಚರ್ ಸಿಕ್ಕಿದೆ, ಆ ಗುಡ್ ನ್ಯೂಸ್ ನ ಹೇಳೋಣ ಅಂತ ಬಂದೆ ಅಂತ ಆದಿ ಹೇಳ್ತಾರೆ. ಆಗಲ್ಲ ಆದಿ ಅವರೇ, ನಾನು ಈ ತರ ಹೇಳ್ತೀನಿ ಅಂತ ನೀವು ಬೇಜಾರ್ ಮಾಡ್ಕೋಬೇಡಿ, ಇದು ಕಂಪ್ಲೀಟ್ ಆಫೀಸ್ ವಿಷಯ ಅಲ್ವಾ, ಅದನ್ನ ಹೇಳಕ್ಕೆ ಇಲ್ಲಿಗೆ ಯಾಕೆ ಬಂದ್ರೆ, ಆದ್ರೆ ನನ್ಗೇನು ಪ್ರಾಬ್ಲಮ್ ಇಲ್ಲ, ಅದೇ ಅವತ್ ಹೇಳದ್ನಲ್ಲ ನಿಮ್ಗೂ ಮತ್ತೆ ಭಾಗ್ಯ ಅಂತ ಶ್ರೇಷ್ಠ ಹೇಳಕ್ ಹೋಗ್ತಿದ್ರೆ, ಆ ಶ್ರೇಷ್ಠ ಇದು ನಮ್ ಟ್ರಸ್ಟ್ ಗೂ ಸಂಬಂಧಪಟ್ಟಿರೋ ವಿಷಯ, ನಾವು ಟ್ರಸ್ಟ್ ಬಗ್ಗೆ ಮಾತಾಡ್ತಾ ಇದೀವಿ, ಕಂಪ್ನಿಯವರು ನಮ್ಮ ಹಲವಾರು ಪ್ರಾಜೆಕ್ಟ್ಸ್ ಗೆ ಇನ್ವೆಸ್ಟ್ ಮಾಡ್ತೀನಿ ಅಂತ ಹೇಳಿ ಒಪ್ಕೊಂಡಿದ್ದಾರೆ. ಟ್ರಸ್ಟ್ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ತುಂಬಾ ಇಂಟ್ರೆಸ್ಟ್ ತೋರಿಸಿರು, ಅದಕ್ಕೆ ಅದ್ರ ಬಗ್ಗೆ ಮಾತಾಡಿ ಹೋಗೋಣ ಅಂತ ಬಂದೆ ಶ್ರೇಷ್ಠ. ಫಂಡ್ ರೈಸ್ ಆಗುತ್ತೆ, ಅದು ಖುಷಿಯಾಗಿರೋ ವಿಷಯ ಅಲ್ವಾ, ಎಲ್ಲಾರ್ಗೂ ಇನ್ಫಾರ್ಮ್ ಮಾಡಿ ಹೋಗೋಣ ಅಂತ ಬಂದೆ ಅಂತ ಆದಿ ಹೇಳ್ತಾರೆ. ವಾವ್ ಆದಿ ಅವರೇ, it's brilliant ಅಂತ ಶ್ರೇಷ್ಠ ಹೇಳ್ತಾರೆ. Thank you ಅಂತ ಹೇಳಿ ಆದಿ ಹೋಗ್ತಿರೋರ್ನ ಶ್ರೇಷ್ಠ ತಡೀತಾರೆ. ಮತ್ತೆ U S meeting business attend ಮಾಡೋದಕ್ಕೆ ಯಾರು ಹೋಗ್ತಿದ್ದಾರೆ ಅಂತ ಶ್ರೇಷ್ಠ ಕೇಳ್ತಾರೆ. ಮನೆ ಪರಿಸ್ಥಿತಿ ಸರಿ ಇಲ್ಲ, ಸದ್ಯಕ್ಕೆ ನಾನ್ ಹೋಗೋದು ಡೌಟ್ ಅನ್ಸುತ್ತೆ ಅಂತ ಆದಿ ಹೇಳ್ತಿದ್ರೆ, ಹಾಗಾದ್ರೆ ಪಕ್ಕ ತಾಂಡ ಹೋಗ್ತಾನೆ ಅನ್ಸುತ್ತೆ ಅಂತ ಶ್ರೇಷ್ಠ ಮನ್ಸಲ್ಲಿ ಅನ್ಕೋತಾರೆ. ಆದ್ರೆ ಪೂಜೆ ನೋಡ್ಕೊಳಕ್ಕೆ ಎಲ್ರು ಇದಾರಲ್ಲ, ಕಷ್ಟ ಆದ್ರೂ ನಾನೇ ಹೋಗ್ತೀನಿ ಅಂತ ಆದಿ ಹೇಳ್ತಾರೆ. ಆಗ ಶ್ರೇಷ್ಠ ಶಾಕ್ ಆಗ್ತಾರೆ. ಸಂಚಿಕೆ ಮುಕ್ತಾಯ ಆಗಿರುತ್ತೆ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು
ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.